ಮಾದ ಮಾದ, ಎಲ್ಲೆಲ್ಲೋ ಎತ್ತಿಟ್ಬಿಡ್ತಾನೆ.
Hello my dear young man, ನೀನೇನ್ ಹುಡುಕ್ತಾ ಇದೀಯಾ ಅದು ಇಲ್ಲಿದೆ.
ನಾನು ಹುಡುಕ್ತಿದ್ದಿದ್ದು
ನೀನ್ ಇದನ್ನೇ ಹುಡುಕ್ತಿದ್ದೆ ಅನ್ನೋ ನನಗೆ ಚೆನ್ನಾಗಿ ಗೊತ್ತು. ನೀನೇನ್ ಮರಿತಾ ಇದೀಯಾ, ಯಾತಕ್ ಮರಿತಾ ಇದೀಯಾ ಅದು ನನಗ್ ಗೊತ್ತು, ನಿನಗ್ ಗೊತ್ತಿಲ್ಲ. ಯಾಕೆ ಗೊತ್ತಾ? ನಿನ್ನ ವಯಸ್ಸು ಕಣ, you are bachelor. ನಿನ್ನನ್ನ ಪ್ರತಿ ಕ್ಷಣ ನೋಡ್ಕೊಳ್ಳೋದಕ್ಕೆ ಒಬ್ರು ಬೇಕೇ ಬೇಕು. ತಂದೆ ತಾಯಿಗಳಾಗಿ ನಾವು ನಿನ್ನನ್ನ ಎಲ್ಲ ರೀತಿ ಅರ್ಥ ಮಾಡ್ಕೋಬಹುದು, ಆದರೆ ಪ್ರತಿಯೊಂದನ್ನು ಹಂಚ್ಕೊಳ್ಳೋದಕ್ಕಾಗಲ್ಲ. ಅರ್ಥವಾಯ್ತೇನೋ ಮಿಸ್ಟರ್ ಬ್ರಹ್ಮಚಾರಿ?
ನಾನು ಅರ್ಥ ಮಾಡ್ಕೊಂಡಿದ್ದಕ್ಕೆ I admire you dad. Right now ನನಗೆ ಮದುವೆಲಿ ಆಸಕ್ತಿ ಇಲ್ಲ, ನನ್ನ ಒತ್ತಾಯ ಪಡಿಸ್ಬೇಡಿ. ಬರ್ತೀನಿ. Thank you dad.
ಎಷ್ಟು ದಿವಸ ಅಂತ ನೀನು ಈ ಥರನೇ ಇರ್ತೀಯ ನಾನು ನೋಡ್ತೀನಿ ಕಣ. ಏನು ವಿಶ್ವಾಮಿತ್ರನಿಗಿಂತಾನೋ ನೀನು?
ಹ್ಮ್ ಹ್ಮ್ ತಳ್ಳೋ ಮಾಡಲ್ ಗಾಡಿದು ತಳ್ಳಿ ನೋಡಪ್ಪ,
ಪೆಟ್ರೋಲ್ ಬೆಲೆ ಏರಿ ಹೋಯ್ತು, ಮುಂದೆ ಹೋಗಪ್ಪ,
ಹೋಗದಲ್ಲಿ ಹೇಳಪ್ಪ.
ಹೋದ ಮೇಲೆ ನೋಡಪ್ಪ.
ಅಲ್ರಿ, ಎಷ್ಟು ಕಷ್ಟಪಟ್ಟು ಹಾಡ್ ಕಲ್ತು ನಿಮ್ಗೋಸ್ಕರ ಹಾಡ್ತಾ ಇದೀನಿ. ಒಂದು ಒಂದು ಕಾಂಪ್ಲಿಮೆಂಟ್ ಆದ್ರೂ ಬೇಡ್ವಾ? ಯಾಕೆ ನಾ ಚೆನ್ನಾಗಿ ಹಾಡೋದಿಲ್ವಾ my dear darling ಗುರು?
ಹತ್ತನೇ ಕ್ಲಾಸಲ್ಲಿ ಎರಡು ಸಾರಿ ಫೇಲ್ ಆಗಿದ್ರು ಹಾಡು ಬೇರೆ ಹಾಡ್ತಾಳಂತೆ. ಮೊದಲು ಪಾಸ್ ಆಗೋದನ್ನ ಕಲ್ತ್ಕೋ.
ಲೇ ಅಕ್ಕ, ಹಾಗೆಲ್ಲ ಹಾಡಿದ್ರೆ ಯಾರಿಗ್ ತಾನೇ ನಿನ್ನ ಹಾಡ್ ಕೇಳಕ್ ಮೂಡ್ ಬರುತ್ತೆ? ಹೀಗಾಡ್ಬೇಕು, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ, ಹ್ಞೂ ಅಂತೀಯಾ?
ಹ್ಞೂ ಅಂತೀಯಾ? ಹೇಳುವೆ ಬಳಿ ಬಂದರೆ.
ಹಾ, ನೋಡ್ದೇನೋ ಈ ತೊಂದ್ರೆ?
ಬೆಳಿಗ್ಗೆಯಿಂದ ಒಳ್ಳೆ ತರಲೆ ಸಹವಾಸ ಆಗೋಯ್ತು.
ಈ ತೊಂದ್ರೆ ತರ್ಲೆ ಇರಬಾರ್ದು ಅಂದ್ರೆ ಬೇಗ ಡಿಸೈಡ್ ಮಾಡು. Just wait.
ಹ್ಯಾಕ್ ಗೊತ್ತಾಯ್ತು ಅಂತ ನೋಡ್ತೀಯಾ? ಎಕ್ಸ್ಪೀರಿಯನ್ಸ್. ಕ್ಯಾರಿ. ಜಾತಕ ಅಮೋಘವಾಗಿದೆ ಕಣೆ. ಗುಂಡಣ್ಣ ವಿಷಯ ಎಲ್ಲ ಹೇಳಿದಾನೆ. ಈ ಥರ ಸ್ವಭಾವದ ಹುಡುಗಿ ಮನೆಗೆ ಬಂದ್ರೆ ಮನೆಗೂ ಶ್ರೇಯಸ್ಸು, ನಮ್ಮ ಮಗನೂ ಬದಲಾಗ್ತಾನೆ. ಇಲ್ಲ ಇವನು ಹೀಗೆ ಬಿಟ್ಬಿಟ್ರೆ ಕಾವಿ ಹಾಕೊಂಡು ಇವನು ಕಾಶಿಗೆ ಹೋಗೋದು ಗ್ಯಾರಂಟಿ.
ಅವನೇ ಹೋಗ್ಬೇಕು ಕಾಶಿಗೆ. ತಲೆ ಬೆಳಕಾಗಿರೋದು ನಿಮ್ಗೆ, ನೀವ್ ಬೇಕಾದ್ರೆ ಹೋಗಿ. ಯಾವಳ ಹಟ್ಟು ಸ್ವಭಾವದಳು ಈ ಮನೆ ಸೊಸೆಯಾಗಿ ಬರ್ಬೇಕಂತೆ. ಸಾಧ್ಯ ಇಲ್ಲ ರೀ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅವಳು ಸೊಸೆಯಾಗಿ ಬರ್ಬೇಕಾಗಿರೋದು ಈ ಮನೆಗೆ, ನಿಮ್ಮ ಆಫೀಸ್ಗಲ್ಲ. ಈ ಮನೆ ಸೊಸೆ ನಾನ್ ಹೇಳ್ದಾಗ ಕೇಳ್ಕೊಂಡು ಹೋದ್ರೆ ಸಾಕು. ತೊಡಿ ಈ ಬಿ ಕಾಮು ಎಂ ಕಾಮು ಎಲ್ಲ ಮನೆಗೆ ಬಂದ್ರೆ ಸ್ವಾಮಿ ನಾವ್ಯಾರು ಕಾಮ ಇರೋದಕ್ಕಾಗೋದಿಲ್ಲ ಅಂತವಳು ನಮ್ಗೆ ಬೇಕಾಗೂ ಇಲ್ಲ.
ಹಾಗೆ ಅವಳು ನಮ್ಮಿಬ್ಬರಿಗೂ ಸೊಸೆಯಾಗಿರ್ಬೇಕು ಅನ್ನೋದಕ್ಕಿಂತ ನಮ್ಮ ಗುರುಗೆ ಒಳ್ಳೆ ಹೆಂಡತಿ ಆಗಿರ್ಬೇಕು ಅನ್ನೋದನ್ನ ಮರಿಬೇಡ ಕಣೆ. ನಮ್ಮ ಹುಡುಗನ ಸ್ವಭಾವನ ಅರ್ಥ ಮಾಡ್ಕೊಂಡು ಅವನ್ನ ತಿದ್ದಿ ಅವನ ಜೊತೆ ಸಂತೋಷವಾಗಿರ್ಬೇಕು ಅಂದ್ರೆ ಈ ಜಾತಕದಲ್ಲಿರೋ ಹುಡುಗಿನೇ ಸರಿ. ಇನ್ನು ಅವನ ಸ್ವಭಾವದ ಹುಡುಗಿನ್ನೇ ಅವನು ಮದುವೆ ಮಾಡ್ಕೊಂಡ್ಬಿಟ್ರೆ ರೂಮ್ ಬಾಗಿಲು ಹಾಕೊಂಡು ದೇವ್ರ ಫೋಟೋ ಮುಂದೆ ಹಾಡ್ತಾ ಕೂತ್ಕೊಂಡ್ಬಿಡ್ತಾನೆ ಅಷ್ಟೇ. ಇನ್ನು ಮನೆಗೆ ಬರ್ತಾಳಲ್ಲ ಅವಳು ನಿನ್ ಕೈ ಕೆಳಗಡೆ ಕೆಲಸದವಳ ಥರ ಮನೇಲೇ ಇದ್ದು ಬಿಡ್ತಾಳೆ. ನಿನ್ ಮಗನಿಗೆ ಒಂದ್ ಜೊತೆ ತಾಳ ಕೊಟ್ಬಿಡ್ತೀನಿ, ನಾನು ಹಾರ್ನ್ ಇಟ್ಕೊಂಡ್ಬಿಡ್ತೀನಿ, ರಾತ್ರಿ ಎಲ್ಲ ಭಜನೆ ಮಾಡ್ತಾ ಕೂತ್ಕೊಂಡ್ಬಿಡ್ತೀವಿ. ನೀನು ನಿನ್ನ ಸೊಸೆ ಕೈನಲ್ಲಿ ಎರಡಕ್ಕೆ ತಟ್ಟೆ ಕೊಟ್ಬಿಡು, ಬೆಳಗಿನಿಂದ ಸಂಜೆವರೆಗೆ ದಿಮಾಕ್ ಮಾಡ್ಕೊಂಡು ಎರಡಕ್ಕೆ ಹಾಕೊಂತ ಕೂತ್ಬಿಡು ನೀನು. ಒಂದ್ ಕಡೆ ಎರಡಕ್ಕೆ, ಒಂದ್ ಕಡೆ ಭಜನೆ, ಇದೆಲ್ಲ ಮರ್ತು ಬಿಡು. ಮುಂದಿನ ವಾರನೇ ಹುಡುಗಿ ನೋಡೋದಕ್ಕೆ ಹೋಗ್ತೀನಿ, ಅವ್ರ ತಂದೆ ಹತ್ರ ಮಾತಾಡಿದ್ಮೇಲೆ ಮುಂದಿನ ಮಾತು.
ರೀ, ಅವ್ನು ನಿಮ್ಮೊಬ್ಬನಿಗೆ ಮಗ ಅಲ್ಲ ರೀ, ನನಗೂ ಮಗನೇ. ಯಾರು ಏನೇ ಹೇಳಿದ್ರು ಅವ್ನು ನನ್ ಮಾತು ತೆಗ್ದಾಕೋದಿಲ್ಲ. ನಾನ್ ಹೇಳಿದ ಹುಡುಗಿನೇ ಅವ್ನ್ ಮದ್ವೆ ಆಗೋದು. ಗುರು,
ಮದುವೆ ಮದುವೆ ಮದುವೆ, ಬೆಳಗ್ಗೆ ಎದ್ದು ಇದ್ದುತ್ತೆ ನಿನ್ಕೊಳು ನಾನ್ ಸೆನ್ಸ್ ಅಂತ ಬೇಜಾರು ಮಾಡ್ಕೊಂಡು ಗುರಪ್ಪನವ್ರ ಆಫೀಸ್ ಹೊರಟೋದ್ರು. ಹಾ, ಇದೇನಾದರೂ ನಿಮಗೆ ಕಷ್ಟವಾದ್ರೆ ಆ ಫೋಟೋನು ಆ ಜಾತಕನು ನನ್ನ ಕಡೆ ತಳ್ಳಿ, ನಾನು ಯೋಚನೆ ಮಾಡ್ತೀನಿ.
ಏ ತ್ರಿಪುರ ಸುಂದರ, ಕತ್ತೆಗೆ ಕರ್ಪೂರದ ವಾಸನೆ ತೋರಿಸೋ ಅಭ್ಯಾಸ ನನಗಿಲ್ಲ ಕಣ. ಹಾಗೆ ನೀನೊಂದು ಹುಡುಗಿನ ನೋಡಿದೀನಿ ಅಂದ್ಯಲ್ಲ, ಆ ಹುಡುಗಿನ ಇವನು ಕಟ್ಬಿಡು, ಅರ್ಜೆಂಟ್ ಕೇಸು.
ನಿಮ್ಮಿ, ನಿನ್ನ ಫ್ರೆಂಡ್ ಶಾರದಾ ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಹೋಗಿದ್ದಾಳೆ ನೋಡು. ಇಷ್ಟು ದಿವಸ ಅವಳು ಒಬ್ಳಿದ್ಲು ನಿನ್ನ ಕಂಪ್ನಿ ಕೊಡೋಕೆ ಅಂತ. ಇನ್ನು ಅವಳಿಗೂ ಮದುವೆ ಆಗಿ ಹೋಗ್ಬಿಟ್ರೆ ನಿಮ್ಮ ಗ್ರೂಪಲ್ಲಿ ನೀನು ಒಬ್ಳೇ ಮದುವೆ ಆಗಿ ಉಳಿಯೋದು.
ಹಾಗಾದ್ರೆ ಈ ನಿಮ್ಮಿ ನಿಮಗ್ ಭಾರವಾಗಿದ್ದಾಳೆ ಅಂತಾಯ್ತು ಅಲ್ವಾ?
ಚಿಚಿ, ನಾನು ಹಾಗೆ ಹೇಳಿಲ್ಲಮ್ಮ. ಇವತ್ತಲ್ಲ ನಾಳೆ ನೀನು ಇನ್ನೊಬ್ಬರ ಮನೆ ಹೋಗಿ ಸೇರೋಳ್ತಾನೆ.
ಓಹೋ, ಅದಕ್ಕೋಸ್ಕರ ಈಗ ನೀವ್ ಹೇಳಿದ ಹುಡುಗನ ತಕ್ಷಣ ಮದ್ವೆ ಆಗ್ಬೇಕು. ಅವಾಗ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಅದೇ ನಿಮ್ ಗ್ರೇಟ್ ಮಾಸ್ಟರ್ ಪ್ಲಾನ್ ಅಲ್ವಾ?
ಹಾಗಲ್ಲಮ್ಮ, ನಾನು ಈ ನನ್ನ ವಯಸ್ಸಲ್ಲಿ ನಿನ್ ಬಗ್ಗೆ ಬೇರೆ ಏನು ಯೋಚನೆ ಮಾಡಲಿ ಹೇಳು?
ನೀವೇನು ಯೋಚನೆ ಮಾಡಬೇಡಿ. ನಿಮ್ಮೆ ನಿಮ್ ಮಗಳಲ್ಲ ಮಗ ಅಂತ ತಿಳ್ಕೊಳ್ಳಿ. ನನ್ಗಿಷ್ಟ ಆದ ಹುಡುಗ ಸಿಕ್ತಾಗ ನಾನೇ ನಿಮಗ್ ತಿಳಿಸ್ತೀನಿ, ಖಂಡಿತ ತಿಳಿಸ್ತೀನಿ. ಅರ್ಥವಾಯ್ತಾ?
ನಿನಗೆ ಬುದ್ಧಿ ಹೇಳೋದಕ್ಕೆ ಆ ಬ್ರಹ್ಮನ್ ಕೈಲೂ ಆಗೋದಿಲ್ಲ. ಆ ನಿಮ್ಮಿ, ಆ ಜಗದೀಶ ಹೇಳ್ ಕಳಿಸಿದ್ದ, ನಾನು ಮೊದಲ ಥರ ಅಲ್ಲ, ನನ್ನನ್ನು ನಾನು ತುಂಬಾ ತಿದ್ಕೊಂಡ್ಬಿಟ್ಟಿದ್ದೀನಿ, ನಿಮಗೊಂದು ಮಾತು ಹೇಳಿ ಅಂತ.
ಆ ಲೋಫರ್ ಬಗ್ಗೆ ಮಾತ್ರ ನಂತರ ಮಾತಾಡ್ಬೇಡಿ. ರಾಸ್ಕಲ್, ಹುಡುಗಿರು ಅಂದ್ರೆ ಆಟದ ಗೊಂಬೆ ಅನ್ಕೊಂಬಿಟ್ಟಿದ್ದಾನೆ. ಅವ್ನ್ ಎಷ್ಟೇ ಚೆನ್ನಾದ್ರು ನಾನ್ ಮಾತ್ರ ಅವನ ಮದ್ವೆ ಆಗಲ್ಲ.
ಹೋಗ್ಲಿ, ಆ ಸಂಪಿಗೆ ಶಂಕರ ಒಂದು ಫೋಟೋ ತಂದು ಕೊಟ್ಟಿದ್ರಲ್ಲ, ಅದನ್ನಾರು ನೋಡಬಾರ್ದಾಗಿತ್ತಮ್ಮ.
ನಾನ್ ಯಾವ್ದೂ ನೋಡಲ್ಲ, ನೀವೇ ನೋಡಿ ವಾಪಸ್ ಕಳ್ಸಿ.
ಯಾರ್ದಮ್ಮ ಲೆಟರು?
ಯಾವನೊಬ್ಬ ಜಗದೀಶನ್ ತರ ಲೋಫರ್ ಬರ್ದಿದ್ದಾನೆ. ಅಪಾಯಿಂಟ್ಮೆಂಟ್ ಲೆಟರ್ ಕಳ್ಸೋ ಬದಲಾಗಿ ಲವ್ ಲೆಟರ್ ಕಳ್ಸಿದ್ದಾನೆ. ಇವನು ಲವ್ ಮಾಡಿದ್ರೆ ಕೆಲ್ಸ ಗ್ಯಾರಂಟಿ ಅಂತ ಮಾಡ್ತೀನಿ ಅವ್ನು. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಮಿಸ್ಟರ್ ಗುರುಪ್ರಸಾದ್ ಯಾರು?
He is chief executive officer. ಒಳಗಿದಾರೆ ಹೋಗಿ.
Chief executive officer.
ನಿಮ್ಮಲ್ಲಿ ಗುರುಪ್ರಸಾದ್ ಯಾರು?
ಗುರುಪ್ರಸಾದ ಮೇಲಿದ್ದಾರೆ, ಹೋಗಿ.
Thank you.
S, ನೀವು
Nirmala, ನೀವು ಪರ್ಸನಲ್ ಸೆಕ್ರೆಟರಿ ಪೋಸ್ಟ್ಗೆ.
ಆದರೆ ಇಂಟರ್ವ್ಯೂ ಇವತ್ತಲ್ವಲ್ಲ?
ನಾನು ಬಂದಿರೋದು ನನ್ನ ಇಂಟರ್ವ್ಯೂಗಲ್ಲ, ನಿಮ್ಮನ್ನ ಇಂಟರ್ವ್ಯೂ ಮಾಡಕ್ಕೆ.
What do you mean? ನೀವು ಒಳಗಡೆ ಬರೋಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು?
ನಿಮ್ಮಂಥವ್ರನ್ನ ನೋಡಕ್ಕೆ ಪರ್ಮಿಷನ್ ಬೇಕಾಗಿಲ್ಲ.
ನಮ್ಮ ಆಫೀಸಿಗೆ ಬಂದು what's this nuisance?
ನಿಮ್ಮ ಆಫೀಸಿಗೆ ನಾನ್ ಬಂದಿರೋದು ನ್ಯೂಸೆನ್ಸ್ ಆದ್ರೆ ನೀವ್ ನನಗೆ ಕಳ್ಸಿರೋ ಲೆಟರು ಬರೀ ನಾನ್ಸೆನ್ಸ್ ಅಲ್ಲ, it is an offence, ಅಂದ್ರೆ ಅಪರಾಧ. ಗೊತ್ತಾ?
What do you mean?
ಇದನ್ನೇನಂತೀರ?
ಶಾಕ್ ಆಗ್ತಿದ್ಯಾ? ನಾಚಿಕೆ ಆಗಲ್ವಾ ನಿಮ್ಗೆ? ಅಪ್ಲಿಕೇಶನ್ ಫಾರ್ಮ್ ಅಲ್ಲಿರೋ ಫೋಟೋಗ್ರಾಫ್ ನೋಡ್ಕೊಂಡು ಲವ್ ಲೆಟರ್ ಬರ್ದು ಕಳ್ಸಿದಿರಲ್ಲ. Are you an officer? ಸ್ವಲ್ಪ ಡೀಸೆನ್ಸಿ ಇರ್ಬೇಕು.
ಲುಕ್ ಮೇಡಮ್, ಇದರಲ್ಲಿ ಏನೋ ತಪ್ಪು ನಡೆದಿದೆ. ಅದು ಏನು ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ನಾವು ನೋಡಿ, ಸ್ವಲ್ಪ ಪ್ಲೀಸ್, ಸ್ವಲ್ಪ ತಾಳ್ಮೆಯಿಂದ ನಾನು ಹೇಳೋದನ್ನ ಕೇಳಿ. So that I can I can explain, please.
ನಿಮ್ಮ ನಿರೀಕ್ಷೆಗೆ ವಿರುದ್ಧವಾಗಿ ಕೆಲ್ಸಕ್ಕೆ ಬರೋ ಹುಡುಗಿ ಸಹಕಾರ ನೀಡಲ್ಲ ಅಂತ ಗೊತ್ತಾದ್ಮೇಲೆ ನೀವ್ ಹೀಗ್ ಬಣ್ಣ ಬದಲಾಯಿಸ್ತೀರಾ ಅಂತ ನನಗೆ ಚೆನ್ನಾಗ್ ಗೊತ್ತು.
ನೋಡಿ, ನನಗೂ ಸ್ವಲ್ಪ ಮಾತಾಡೋಕೆ ಅವಕಾಶ ಮಾಡಿಕೊಡಿ. ಎಲ್ಲೋ ಯಾರೋ ಮಾಡಿದ ತಪ್ಪಿಂದ ಹೀಗಾಗಿದೆ. ಅದರಿಂದ ನಿಮ್ಮ ಮನಸ್ಸಿಗಾಗಿರೋ ನೋವು ನನಗೆ ಅರ್ಥ ಆಗ್ತಾ ಇದೆ. I know, I know.
ಅದೆಲ್ಲ ದೊಡ್ಡ ಸುಳ್ಳು. ನಾನಿಲ್ಲಿಗೆ ಇವಾಗ ಬಂದಿರೋದು ನಿಮಗೆ ಎಚ್ಚರಿಕೆ ನೀಡೋಕೆ. ಇನ್ನು ಮುಂದೆ ಯಾವುದೇ ಹುಡುಗಿಗೆ ಈ ರೀತಿ ಆಗ್ಬಾರ್ದು. ಮೊದಲನೇದಾಗಿ ನಿಮ್ಮಂಥವ್ರು ಈ ಕುರ್ಚಿ ಮೇಲೆ ಕೂರ್ಬಾರ್ದು. ಕೂರೋಕ್ ನಾನ್ ಬಿಡಲ್ಲ. ನಿಮ್ ಎಂ ಡಿ ಕಂಪ್ಲೇಂಟ್ ಮಾಡಿ I will see that you are out. It's a challenge. One thing Mister Guruprasad, ನೀವು ಈ ಲೆಟರ್ ಬರ್ದಾಗಿದ್ದ ಧೈರ್ಯನ ಈಗ ನನ್ನನ್ನು ಫೇಸ್ ಮಾಡಕ್ಕೆ ಬೆಳೆಸ್ಕೊಳ್ಳಿ, ಪ್ರಯತ್ನ ಪಡಿ. ಸಾಧ್ಯವಾಗಲ್ಲ. ಯಾಕೆ ಗೊತ್ತಾ? You are guilty. ನೀವು ಸಿಕ್ಕಾಕೊಂಡ್ಬಿಟ್ಟಿದ್ದೀರಿ. Bad luck.
ಗುರು, ಏನಾಯ್ತು?
ಏನಿಲ್ಲ, ತಲೆ ನೋಯ್ತಾ ಇದೆ.
ಮನಸ್ಸಿಲ್ದ ಮೇಲೆ ಪ್ರಾಕ್ಟೀಸ್ ಬೇಡ, ರಿಲ್ಯಾಕ್ಸ್.
Thank you.
ಸುಳ್ಳು ಹೇಳಕ್ಕೂ ಬರಲ್ವಲ್ಲ ನಿನಗೆ?
ಸುಳ್ಳು? ನಾನ್ಯಾಕೆ ಸುಳ್ಳು ಹೇಳಿ?
ನಿನಗೆ ತಲೆನೋವು ಬಂದ್ರೆ ನನ್ನ ಹತ್ರ ಮಾತ್ರೆಗೆ ಬರ್ತಿದ್ದೆ, ನಿಮ್ಮಮ್ಮನ ಹತ್ರ ಕಾಫಿ ಕೇಳ್ತಿದ್ದೆ.
ಕೇಳೋದಕ್ಕೆ ಮರ್ತು ಬಿಟ್ಟೆ.
ಗುರು, ಬಿಸಿ ಬಿಸಿ ಕಾಫಿ ಕುಡಿಲಿ ಅಂತ ಕೊಟ್ರೆ ಹಾಗೆ ಇಟ್ಬಿಟ್ಟು ಬಂದಿದ್ಯಲ್ಲ, ಯಾಕೋ ಮರಿ, ಏನಾಯ್ತು?
ಸುಮ್ಮನೆ ಯಾಕೆ ಏನೇನೋ ಕೇಳ್ತೀರಾ? ನನಗೇನೂ ಆಗಿಲ್ಲ, ನನಗೆ ಸ್ವಲ್ಪ ತಲೆ ನೋಯ್ತಾ ಇದೆ ಅಷ್ಟೇ. ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ರೀ, ಅವನ್ ಯಾಕೆ ಈ ರೀತಿ ಆಡ್ತಾ ಇದ್ದಾನೆ? ನನಗೇನ್ ಹೇಳ್ದೆ?
ಆಫೀಸ್ನಲ್ಲಿ ಏನೋ ಟೆನ್ಷನ್ ಇರ್ಬೇಕು ಕಣೆ, ಅವನ್ನ ಸ್ವಲ್ಪ ಹೊತ್ತು ಹೀಗೆ ಬಿಟ್ಬಿಡೋದು ಒಳ್ಳೇದು.
ನೀವು ಸರಿಯಾಗಿದ್ದೀರಾ? ಅವನ್ ಮುಖ ನೋಡಿ, ಒಳ್ಳೆ ದೆವ್ವ ಬಡ್ಕೊಂಡವ್ರಂಗ್ ಮಾಡ್ಕೊಂಡಿದ್ದಾನೆ. ಸುಮ್ಮನೆ ಇರೋದು ಬೇರೆ ಹೇಳ್ತೀರಲ್ಲ. ರೀ, ಅವನ ಈ ರೀತಿ ಮುಖ ಮಾಡ್ಕೊಂಡಿರೋದು ನನ್ ಕೈ ನೋಡಕ್ ಆಗೋಲ್ಲ ರೀ. ಅಲ್ಲ, ಅವನು ಯಾವತ್ತಾದ್ರೂ ನನಗೆ ಈ ರೀತಿ ಬಂದಿದ್ದಾನ? ಇಲ್ಲ ರೀ, ನಾನ್ ಕೇಳಿದ್ರೆ ಅವನು ಹೇಳೇ ಹೇಳ್ತಾನೆ, ಹೇಳೇ ಹೇಳ್ತಾನ್ರಿ.
ನೋಡ ಬಾರ ಇಲ್ಲಿ, ಏನಾಯ್ತು ಮಗು ಅಂತ ಕೇಳೋಕೆ ಅವನೇನು ಸ್ಕೂಲಿಂದ ಬರ್ತಾ ಇದ್ದಾನೆ, ಆಫೀಸಿಂದ ಬರ್ತಾ ಇದ್ದಾನೆ? ಅವನ ಸಮಸ್ಯೆ ಏನು ಅನ್ನೋದನ್ನ ಅವನು ತಿಳ್ಕೊಂಡು ಯೋಚನೆ ಮಾಡಿ ಅದಕ್ಕೆ ಪರಿಹಾರನ ಅವನೇ ಕಂಡು ಹಿಡ್ಕೊಳ್ಳಿ. ಒಂದು ಪಕ್ಷ ನಮ್ಗೆ ಹೇಳಕ್ ಆಗದೆ ಇರುವಂತ ಸಮಸ್ಯೆ ಇರ್ಬೋದು, ಇವತ್ತಲ್ಲ ನಾಳೆ ಆ ವಿಷಯ ನಮ್ಗೆ ಗೊತ್ತಾಗೇ ಆಗುತ್ತೆ ಕಣೆ. ಹಾಗೆ ಹೊಟ್ಟೆ ಹಸಿದ ಇದೆ, ತಿನ್ನೋಕೆನಾರು ತಗೊಂಬ ಹೋಗು.
ಏನಪ್ಪ, ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ನೀವುಂಟು, ನಿಮ್ ಮಗ ಉಂಟು, ನನಗೆ ಯಾಕೆ ಬೇಕು?
ಏನ್ ಸರ್, ನಿಮ್ಮ ಸಿಲ್ವರ್ ತಲೆ ಕರಿ ಕೋಟಿಗೆ ನಮ್ಮ ಗುರಪ್ಪನ ಪ್ರಾಬ್ಲಮ್ ಏನು ಅಂತ ಗೊತ್ತಾಗ್ಲಿಲ್ವಾ ಸರ್? ತಗೊಳ್ಳಿ, ಫ್ರೆಶ್ ಆಗಿ ಯೋಚನೆ ಮಾಡಿ
ಹ್ಮ್ ಈಗ ತಾನೇ ಕೇಸ್ ಸಿಕ್ಕಿದೆ, ಡೀಟೇಲ್ಸ್ ಎಲ್ಲ ಸಿಕ್ತಿದ್ದ ಹಾಗೇನೆ ಸಮಸ್ಯೆ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಈಗ ಕೇಸನ್ನ ಸ್ಟಡಿ ಮಾಡ್ಬೇಕು.
ಸರ್. ಅಂಥದ್ದೇನಾದ್ರೂ ಇದ್ರೆ ನನಗೆ ಹೇಳಿ ಸರ್, ಅದನ್ನ ಫಾಲೋ ಅಪ್ ಮಾಡ್ಬಿಡ್ತೀನಿ.
ಅಯ್ಯ, ಕಾಫಿಗೆ ಸಕ್ಕರೆ ಕಡಿಮೆ ಇದೆ, ಅದನ್ನು ಮೊದಲು ಫಾಲೋ ಅಪ್ ಮಾಡು.
I am very sorry Miss Nirmala, Guruprasad ಹೇಗೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ನೀವೇನ್ ಅನ್ಕೋತೀರೋ ಅದು ನನಗ್ ಮುಖ್ಯ ಅಲ್ಲ. ಮೋರೋವರ್ ನೀವು ನನ್ನ ಹತ್ರ ಸಾರಿ ಕೇಳೋ ಅಗತ್ಯ ಕೂಡ ಇಲ್ಲ. ಆದ್ರೆ ಒಂದ್ ಮಾತ್ರ ನಿಜ, ಇಂಥವ್ರಿಂದ ನಿಮ್ ಕಂಪನಿಗೆ ನಷ್ಟ ಆಗೋದೊಂದೇ ಅಲ್ಲ, ನಮ್ ದೇಶದಲ್ಲಿ ಕೆಲ್ಸಕ್ಕೆ ಅಂತ ಬರೋ ಸಾವಿರಾರು ಜನ ಹೆಣ್ಮಕ್ಳ ಪರಿಸ್ಥಿತಿ ಏನಾಗಿರ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿದೀರಾ?
ಅದರ ಬಗ್ಗೆ ಮತ್ತೆ ಯೋಚನೆ ಮಾಡಬೇಕಾಗಿಲ್ಲ. ಇಲ್ಲಿ ಕೆಲ್ಸಕ್ಕೆ ಬರೋರಿಗೆ ಮಾತ್ರ ಅಲ್ಲ, ಇದರಿಂದ ನಮ್ಮ ಕಸ್ಟಮರ್ಸ್ ನಂಬಿಕೆನೇ ಕಳ್ಕೋಬೇಕಾಗುತ್ತೆ.
Venkatrao speaking.
Advocate Venkaprao ತಾನೆ?
ಯಾರು ಮಾತಾಡ್ತಿರೋದು?
ನಾನು ನಿನ್ನ ಮಗನಿಗೆ ಕೆಲಸ ಕೊಟ್ಟ ತಪ್ಪಿಗೆ ಒದ್ದಾಡ್ತಿರೋ Kalanidhi finance corporation managing director.
ಏನೇ ಯಾವಾಗಲೂ ನನ್ನ ವೆಂಕು ವೆಂಕು ಅಂತ ಕರೀತಾ ಇದ್ದವನು ಯಾಕೋ ಒಂಥರ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯಾ? ಏನಿದ್ದಕ್ಕಿದ್ದಾಗ ಶುರು ಆಗೋಯ್ತು ನಿನಗೆ ಬಿ ಪಿ?
ನಿನ್ನಂಥ ಪಾಪಿ ಮಗನ ಹೆತ್ತಿದ್ರೆ ಬಿ ಪಿ ಹೆಚ್ಚಾಗುದೇನೋ, ಹಾರ್ಟ್ ಅಟ್ಯಾಕೆ ಬಂದ್ಬಿಡುತ್ತೆ.
ವಿಷಯ ಏನಂತ ಹೇಳಯ್ಯ? ಓಹೋ, ಇದು ನನ್ನ ಮಗನ ಟೆಂಪರೇಚರ್ನ ಚೇಂಜ್ ಮಾಡಿದ್ದು. ಸಾಕು ಸುಮ್ಮನೆ, ನಿನ್ನ ವಿಷಯ ನನಗೆ ಗೊತ್ತಿಲ್ವಾ? ಕಾಲೇಜಲ್ಲಿ ಓದ್ತಿದ್ದಾಗ ನೀನು ಲವ್ ಲೆಟರ್ ಬರೆಯೋಕೆ ಬರದೆ ಎರಡು ಸಾರಿ ಸಿಗಾಕೊಂಡಿದ್ಯಾ? In the year nineteen sixty two sixty four times ನೀನು ಸಿಗಾಕೊಂಡಿದ್ಯಾ. Sixty four times Guinness book ಹತ್ತತ್ರ ಹೊರಟೋದೆ ನೀನು. <laughs> ಅಲ್ಲ ಕಣೆ, ಅವಾಗೆಲ್ಲ ನಾನ್ ತಾನೇ ನಿನ್ನ ಬಚಾವ್ ಮಾಡಿದ್ದು. ಈಗೇನೋ ಒಬ್ರ ನನ್ನ ಮಗ ಒಂದು ಹುಡುಗಿಗೆ ಲವ್ ಲೆಟರ್ ಬರ್ದ್ಯಾನೆ, ಅಕಸ್ಮಾತ್ ಅವಳು ಇವನ ಮೇಲೆ ಕೇಸ್ ಹಾಕ್ಬೋದು, ಅದನ್ನ ನೋಡ್ಕೋತೀನಿ ಬಿಡೆಯ ನಾನು. ನಿಜವಾಗ್ಲೂ ನನ್ನ ಮಗ ಈ ಲವ್ ಲೆಟರ್ ವಿಷಯದಲ್ಲಿ ಗ್ರೇಟ್ ಕಣೆಯ, ಕಿಲಾಡಿ ಕಿಲಾಡಿ ಅವನು. ಆ ಏ ಸುಮ್ಮನೆ ಮಾತಾಡ್ಬೇಡ ಕಣೆ. ಬಿ ಪಿಗೆ ಎರಡು ಮಾತ್ರೆ ನುಂಗ್ಬಿಟ್ಟು ಕಂಬಳಿ ಹೊತ್ಕೊಂಡು ತಣ್ಣಗೆ ಮಲಗೋ ನೀನು. ಇಡಯ್ಯ ಫೋನ್, ನನಗೆ ಗೊತ್ತಿಲ್ವೇ? ಇಡ.
ಯಾರ್ದ್ರಿ ಫೋನು?
ಯಾರಿಲ್ಲ, ನಿಮ್ಮ ಮನೆ ದೇವರು ನೀನು ಇನ್ನೂ ದೇವಸ್ಥಾನಕ್ಕೆ ಬರ್ಲಿಲ್ವಲ್ಲ ಅಂತ ಫೋನ್ ಮಾಡಿದ್ರು. ನೀನು ಬೇಗ ದೇವಸ್ಥಾನಕ್ಕೆ ಹೋಗಿ ನಿನ್ನ ಮಗ ಗುರು ಹೆಸರಿನಲ್ಲಿ ಒಂದು ಲಕ್ಷಣವಾಗಿ ಒಂದು ಅರ್ಚನೆ ಮಾಡಿಸು. ಬಂದ ಮೇಲೆ ನಿನ್ನ ಮಗನ ಸಾಹಸದ ಬಗ್ಗೆ ಹರಿಕತೆ ಮೂಲಕವಾಗಿ ನೀನು ತಿಳಿಸ್ತೀನಿ.
ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ?
ಹ್ಮ್,
ಅರ್ಚನೆ ಮಾಡಿಸ್ಬೇಕಾದ್ರೆ ಅವಂಗಲ್ಲ, ನಿಮ್ಗೆ.
ಯಾಕೆ?
ಈ ರೀತಿ ಮಾತಾಡೋದನ್ನ ಸ್ವಲ್ಪ ಕಮ್ಮಿ ಮಾಡು ಅಂತ.
ಹಾ ಹಾ ಮಾತಾಡೋದು ಕಮ್ಮಿ ಮಾಡ್ತೇನೆ, ನೀ ಬರೋದ್ರೊಳಗೆ ನಿನ್ಗೊಂದು ಲವ್ ಲೆಟರ್ ಬರೆದಿಟ್ಟಿರ್ತೀನಿ.
ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಸರ್, ನಾನು ಫೋನ್ ಬಂದಾಗಿಂದ ಆತ ಕಡ ಗೋಡೆಗೆ ನಾನು ಕಿವಿನ ಪ್ಲಾಸ್ಟರ್ ಹಾಕಿ ಅಂಟಿಸಿದ್ದೀನಿ.
ಒಬ್ಬ ಹೇಳಪ್ಪ. ಹಾ ಹಾ
ವಿಷಯ ಬೇರೆ ಏನೋ ಅಂತ ಗೊತ್ತಾಯ್ತು. ಅದನ್ನ ಯಾಕೆ ಸರ್ ದೊಡ್ಡ ಕ್ರಿಮಿನಲ್ ಕೇಸ್ ತರ ಮುಚ್ಚಿಟ್ಟಿದ್ರ?
ಹ್ಮ್ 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 ಹ್ಮ್
ಯಾಗಿದ್ರು ಲೀಕ್ಔಟ್ ಆಗಿದೆ. ನನ್ನ ಹತ್ರ ಹೇಳಿ ಸರ್. ಸರ್, ನಾನು ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತೀನಿ. ನನ್ನಂತ ಒಬ್ಬ ಪತ್ತೆದಾರ ಬೆಳೆಯಕ್ಕೆ ಅವಕಾಶ ಮಾಡ್ಕೊಡಿ ಸರ್.
ಹೌದು,
ಈ ದೇಶಕ್ಕೆ ನಮ್ಮಂತ ಬೇಕೇ ಬೇಕು ಸರ್.
ಬೇಕು.
ತಗೊಳ್ಳಿ ಸರ್,
ಹ್ಮ್,
ಸಕ್ಕರೆ ಕರೆಕ್ಟ್ ಹಾಕಿದೀನಿ.
ಹೌದಾ?
ಹ್ಮ್
ಇನ್ವೆಸ್ಟಿಗೇಷನ್ ಶುರು ಮಾಡೋಣ ನಡಿ.
ನೋಡಯ್ಯ, ನನ್ನ ಮಾಸ್ಟರ್ ಮೈಂಡ್ ಕ್ಯಾಲ್ಕುಲೇಷನ್ ಪ್ರಕಾರ ಈ ಎರಡೂ ಜಾತಿಗಳ ಗುರುಬಲ ಸೊಗಸಾಗಿದೆ.
ಹ್ಮ್
ಹೇಗಿದೆ ಗೊತ್ತಾ?
ಸಾಕು ನಿಲ್ಸಯ್ಯ, ಒಳ್ಳೆ ಗುರುಗಳದ ಮಾತಾಡ್ತಿ. ನನ್ನ ಮಗಳ ಬಲದ ಮುಂದೆ ಇದು ಯಾವ ಬಲವೂ ನಡೆಯೋದಿಲ್ಲ. ಶಂಕರ, ಒಂದ ಎರಡ ಜಾತ ನೋಡ್ಸಿದ್ದಷ್ಟು, ಗಂಡನ್ ತೋರ್ಸಿದ್ದಷ್ಟು.
ಮದುವೆ ಆಗಿ ಹುಡುಗಿ ಅಂತ ತಲೆ ಆಡಿಸು ಅಂದ್ರೆ ಕತ್ತೆ ಆಡಿಸ್ತಾಳೆ.
ಹಾ ಹಾ ಹಾ
ಶಂಕರ, ನಿಜವಾಗ್ಲೂ ಹೇಳ್ತೀನಿ ಕೇಳು, ನಿನ್ನ ಸಾಮರ್ಥ್ಯದಿಂದ ನೀನೇನಾದ್ರೂ ಈ ಮದುವೆ ಮಾಡಿಸ್ಬಿಟ್ಟೆ ನೀನ್ ಕೇಳಿದ್ದನ್ನು ಕೊಟ್ಬಿಡ್ತೀನಿ ಕಣಯ್ಯ ನಾನು.
ಹಾ ಬಾಮ್ಮ ನಿರ್ಮಲಾದೇವಿ, ಸರಿಯಾದ ಸಮಯಕ್ಕೆ ಬಂದೆ. ಗುರುಪ್ರಸಾದನ ಗುರುಬಲ ಅದ್ಭುತವಾಗಿ ಮುಂದುವರಿತಾ ಇದೆ.
ಹೌದೌದು, ಬಹಳ ಫಾಸ್ಟ್ ಆಗಿ ಮುಂದುವರಿತಾ ಇದೆ.
ಹಾ,
ಈಗಂತೂ ರಾಕೆಟ್ಗಿಂತ ಫಾಸ್ಟ್ ಆಗಿ ಓಡ್ತಾ ಇದೆ. ಇಂಥ ರಾಸ್ಕಲ್ಸ್ಗೆ ಮದ್ವೆ ಬೇರೆ ಕೇಡು. ಅಲ್ಲ ರೀ ಸ್ವಾಮಿ, ಇಂಥವ್ರು ದಲ್ಲಾಳಿ ಕೆಲಸ ಬೇರೆ ಮಾಡ್ತೀರಾ ನೀವು? ಹೇಳ್ರಿ ಹೇಳ್ರಿ ಮೇಲೆ.
ಏನಮ್ಮ ಏನಮ್ಮ ಹೀಗೆ ಮಾತಾಡ್ಬಿಟ್ಟೆ?
ನಿಮ್ಮೀ
ಡ್ಯಾಡಿ, ಅಪಾಯಿಂಟ್ಮೆಂಟ್ ಲೆಟರ್ ಕಳ್ಸೋ ಸೋಗ್ನಲ್ಲಿ ಹುಡುಗಿರಿಗೆ ಲವ್ ಲೆಟರ್ ಬರೆಯೋದು ಇವನ್ ಕೆಲ್ಸ. ಇವನ್ ಫೋಟೋನ್ ಹಿಡ್ಕೊಂಡು ಜಾತಕ ಗೀತ್ಕ ಅಂತ ಅಡ್ವರ್ಟೈಸ್ ಮಾಡೋಕೆ ಇಂಥವ್ರು ಕಮಿಷನ್ ಕಮಿಷನ್ ಬೇರೆ ಕೊಡ್ತಾ ಇರ್ಬೇಕು.
ಇಲ್ಲಮ್ಮ ನಿರ್ಮಲ, ನಿನಗೆಲ್ಲ ತಪ್ಪು ಕಲ್ಪನೆ ಆಗಿರ್ಬೇಕು. ಅವನಂಥವನಲ್ಲ, ಬಹಳ ಒಳ್ಳೆ ಹುಡುಗನಮ್ಮ.
ರೀ, ನೀವೇ ನಾನು ಓದ್ತಿದ್ ಕಾಲೇಜಿಗೆ ಪ್ರಿನ್ಸಿಪಾಲ್ ಏನ್ರಿ? ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ತೀರಾ? ನಿಮಗ್ ಸಿಗೋ ಕಮಿಷನ್ಗೆ ನೀವು ರಾಮನ ರಾಮ ಮಾಡ್ತೀರಾ, ರಾಮನ್ನ ರಾವಣ ಮಾಡ್ತೀರಾ?
ಇಲ್ಲ ತಾಯಿ, ನಾನು ಹೇಳೋದು ಸ್ವಲ್ಪ ಕೇಳಮ್ಮ.
ಡ್ಯಾಡಿ, ಕಾಫಿ ಕೊಟ್ಟಾಯ್ತು. ಇನ್ ಇವ್ರಿಗೆ ಕೊಡ್ಬೇಕಾಗಿದ್ದನ್ ಕೊಟ್ಟು ಕಳಿಸ್ತೀರೋ ಇಲ್ಲ ನಾನೇ ಹೊರಗ್ ತಳ್ಳು?
ಅಲ್ಲ ನಿರ್ಮಲ, ಇವನ್ ಏನ್ ಮಾಡ್ದ ಅಂತ ನೀನು ಒಳ್ಳೆ ಹೀಗೆ
ಇದೆ
ಈಗ ಗೊತ್ತಾಯ್ತು ಬಿಡಯ್ಯ, ಇದ್ರಲ್ಲಿ ಯಾರ್ದು ತಪ್ಪಿಲ್ಲ. ಗಂಡು ಹೆಣ್ಣಿನ ಗ್ರಹಗತಿ ನೋಡೋ ಅವಸರದಲ್ಲಿ ನನ್ನ ಗ್ರಹ ಬಲ ಚೆಕ್ ಮಾಡ್ಕೊಳ್ಳೋದೇ ಮರ್ತು ಬಿಟ್ಟೆ. ಬೆಳಗ್ಗೆ ಯಾರ ಮುಖ ನೋಡಿದ್ದೆ ನಾನು? ಹ್ಮ್, ಕನ್ನಡಿ ಒಳಗೆ ನನ್ನ ಮುಖ ನಾನೇ ನೋಡಿದ್ ದೊಡ್ಡ ತಪ್ಪು. ಆದ್ರೆ ಒಂದು ಮಾತು ಮಾತ್ರ ಗ್ಯಾರಂಟಿ, ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಈ ಮದುವೆ ನಡೆದೇ ನಡೆಯುತ್ತೆ. ಕಾಫಿ.
ಅದನ್ನ ಯಾಕೆ ಬಿಟ್ಟು ಹೋಗ್ತೀಯ? ಕುಡ್ದೆ ಹೋಗು.
ನಾನ್ಸೆನ್ಸ್. ಇದ್ರ ಜೊತೆಗೆ ಬುರುಡೆ ಬೇರೆ.